ಸರಿಯಾಗಿತ್ತು. ಹೇಗಿತ್ತು ಸಿನಿಮಾ? ಸರಿಯಾಗಿದೆ.
ಚೆನ್ನಾಗಿ.
ಹೇಗಿತ್ತು?
ಚೆನ್ನಾಗಿತ್ತು.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ? ಸರಿಯಾಗಿತ್ತು ಮೂವಿ.
ಸೂಪರ್ ಸೂಪರ್ ಅಣ್ಣ.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ನಂದು ನಾಲ್ಕು ನಂದು ನಾಲ್ಕು ಫೇಲ್ ಆಗಿದೆ, ಅಣ್ಣ ಅವ್ರದ್ದು ಎರಡು ಫೇಲ್ ಆಗಿದೆ. ಎಲ್ಲ ಬಂದ್ ನೋಡಿ, ಫೇಲ್ ಆಗಿರೋರೆಲ್ಲ ಬಂದ್ ನೋಡಿ.
ಸರಿಯಾಗಿತ್ತು ಮೂವಿ.
ಸರ್, ತುಂಬಾ ಚೆನ್ನಾಗಿದೆ ಸರ್.
ಹೇಗಿತ್ತು?
ಪಿಕ್ಚರ್ ಸೂಪರ್ ಆಗಿದೆ ಅಣ್ಣ.
ಸರಿಯಾಗಿತ್ತು.
ಚೆನ್ನಾಗಿತ್ತು.
ಮೇಡಮ್, ಹೇಗಿದೆ ಸಿನಿಮಾ?
ಚೆನ್ನಾಗಿತ್ತು.
ಸೂಪರ್ ಇತ್ತು ಸರ್. ಏ ಫಿಲಮ್ ನೋಡ್ದಂಗ ಆಗತ್ತೆ. ಏ ಫಿಲಮ್ ಅರ್ಥ ಮಾಡ್ಕೊಳಕ್ ಎಷ್ಟು ದಿನ ಬೇಕು, ಆ ತರ ಇದೆ ಮೂವಿ.
ಏನ್ ಇಷ್ಟ ಆಯ್ತು?
ಸೂಪರ್ ಆಗಿದೆ ಸರ್.
ಚೆನ್ನಾಗಿದೆ ಕಣ.
ಏನ್ ಇಷ್ಟ ಆಯ್ತು ಅಣ್ಣ?
ಫಿಲಮ್ ಲವ್ ಸ್ಟೋರಿ
ಚೆನ್ನಾಗಿತ್ತು. ಫನ್ ಚೆನ್ನಾಗಿತ್ತು. ನಾಟ್ಯರಂಗ ಇದಾರಲ್ವಾ, ಕಾಮಿಡಿ ಆರ್ಟಿಸ್ಟ್, ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅನೀಶ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಚೆನ್ನಾಗಿದೆ, ನೈಸ್ ಮೂವಿ.
ತುಂಬಾ ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಲವ್ ಸ್ಟೋರಿ ಚೆನ್ನಾಗಿದೆ. ಫಸ್ಟ್ ಲವ್ ಯಾವ ತರ ಫೇಲ್ ಆದ್ರೂ ಜೀವನದಲ್ಲಿ ಇದಾಗಬಾರ್ದು, ಮುಂದೆ ಲೈಫ್ ಇದೆ ಅನ್ನೋದೊಂದು ಮೆಸೇಜ್ ಇದೆ. ತುಂಬಾ ಚೆನ್ನಾಗಿದೆ. ಒಳ್ಳೆ ಒಳ್ಳೆ ಲವ್ ಸ್ಟೋರಿ.
ಚೆನ್ನಾಗಿದೆ ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಸರ್. ಲವ್ ಸ್ಟೋರಿ ಇಷ್ಟ ಆಯ್ತು.
ಏನ್ ಇಷ್ಟ ಆಯ್ತು ಸರ್ ಸಿನಿಮಾದಲ್ಲಿ?
ಇಲ್ಲ, ಫೈಟ್ಸ್ ಚೆನ್ನಾಗಿದೆ.
ಹಾ, ಚೆನ್ನಾಗಿತ್ತು. ಏನ್ ಇಷ್ಟ ಆಯ್ತು? ಹೇಗಿತ್ತು? ಹೇಗಿದೆ? ಹೇಗಿತ್ತು?
ತುಂಬಾ ಸೂಪರ್ ಆಗಿದೆ. First love is best love. ಯಾವತ್ತಿದ್ರು first love ಯಾವತ್ತಿದ್ರು best love ಆಗೋದು. ಆಕ್ಟಿಂಗ್ಸ್ ಅಷ್ಟೇ, ಮತ್ತೆ ಮೂವಿ ಫ್ಯಾಮಿಲಿ ಮೂವಿ ತರ ನೋಡ್ಬೋದು. ಸೂಪರ್ ಆಗಿದೆ.
ಸರಿಯಾಗಿತ್ತು.
ಚೆನ್ನಾಗಿತ್ತು ಸರ್ ಫಿಲಮ್.
ಏನ್ ಇಷ್ಟ ಆಯ್ತು?
ನನಗೆಲ್ಲ ಇಷ್ಟ ಆಯ್ತು. ಲವ್ ಮ್ಯಾಟ್ರು, ಕತೆ ಚೆನ್ನಾಗಿದೆ. ಕತೆ ಚೆನ್ನಾಗಿದೆ. ಕತೆ ಚೆನ್ನಾಗಿ ಬರ್ತಿದ್ದಾನೆ. ಅವನು ಅರ್ಥ ಹೇಳೋದು ಲಾಸ್ಟಲ್ಲಿ.
ಫಿಲಮ್ ಸೂಪರ್ ಸರ್. ಫಿಲಮ್ ಅಂತೂ ಸಖತ್ತಾಗಿದೆ. Family entertainment movie, lovers, school students, college students ಎಲ್ಲ ನೋಡ್ಬೋದು. ಆಕ್ಚುಲಿ ರಜಾ ಇರೋದ್ರಿಂದ ಎಲ್ಲ ಶನಿವಾರ ಭಾನುವಾರ. ನಮ್ಮ ಅನೀಶ್ ಸರ್ ಒಳ್ಳೆ ಡೈರೆಕ್ಷನ್ ಕೊಟ್ಟಿದ್ದಾರೆ, ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ, ಒಳ್ಳೆ ಸ್ಟೋರಿ ಇದೆ ಈ ಫಿಲಮ್ ಅಲ್ಲಿ. ಸೊ ಎಲ್ಲ ಬಂದು ನೋಡಿ. ನಮ್ಮ ಕನ್ನಡ ಫಿಲಮ್ಸ್ನ ನಾವು ಸಪೋರ್ಟ್ ಮಾಡೋಣ, ಆ, ಎಲ್ಲರಿಗೂ ಬೆಳೆಸೋಣ ಮೇಲಕ್ಕೆ. Thank you.
Hundred ದಿನ ಓಡ್ಲಿ ಸರ್, ಸಖತ್ತಾಗಿದೆ ಫಿಲಮ್, ನೋಡ್ಬೋದು ಸರ್.
ಏನ್ ಇಷ್ಟ ಆಯ್ತು?
ಸರ್, ಎಲ್ಲ ಚೆನ್ನಾಗಿದೆ. ಅದ್ರಲ್ಲಿ ಲವ್ ಸ್ಟೋರಿ ಚೆನ್ನಾಗಿದೆ, ಫಸ್ಟ್ನೇದು ಎಲ್ಲ ಸಖತ್ತಾಗಿದೆ ಸರ್, ನೋಡ್ಬೋದು.
ಮೇಡಮ್, ಹೇಗಿತ್ತು ಸಿನಿಮಾ?
ಚೆನ್ನಾಗಿತ್ತು ಸರ್. ಹೊಸ ಒಂದು ಲವ್ ಸ್ಟೋರಿ ಸ್ವಲ್ಪ ಡಿಫ್ರೆಂಟ್ ಆಗಿತ್ತು. ಯೂತ್ಸ್ಗೆ ಒಂಥರ ಇದು ಪಾಠ ಕಲಿಸಿದಂತ ಫಿಲಮ್ ಇದೆ. ಎಲ್ಲರೂ ಬಂದು ನೋಡುವಂತ ಫಿಲಮು. ನಮ್ ಕನ್ನಡ ಫಿಲ್ಮ್ ಅನ್ನ ಬೆಳೆಸ್ಬೇಕು. ಮತ್ತೆ ನಕ್ಷತ್ರ ಅವರು ತುಂಬಾ ಟ್ರೆಡಿಷನಲ್ ಆಗಿ ತುಂಬಾ ಚೆನ್ನಾಗಿ ಬಂದಿದ್ದಾರೆ ಸ್ಕ್ರೀನ್ ಅಲ್ಲಿ. ಅನೀಶ್ ಅವ್ರದ್ದು ಆಕ್ಟಿಂಗು ತುಂಬಾ ಚೆನ್ನಾಗಿತ್ತು. Thank you.
Movie ನೋಡಿದ್ರಿ, ಹೇಗಿತ್ತು ಎಕ್ಸ್ಪೀರಿಯನ್ಸ್?
ತುಂಬಾ ಖುಷಿ ಆಗ್ತಾ ಇದೆ. ಫಸ್ಟ್ ಡೇ ಫಸ್ಟ್ ಶೋ ಅದೊಂದು ಫೀಲೇ ಬೇರೆ ಇರುತ್ತೆ. First day first show audience ಕುತ್ಕೊಂಡು ಸಿನಿಮಾ ನೋಡೋದು, ಎಲ್ಲರೂ ತುಂಬಾ ಎಂಜಾಯ್ ಮಾಡ್ತಾ ಇದ್ರು, ಖುಷಿ ಪಡ್ತಾ ಇದ್ರು. ನನ್ನ ಪಾತ್ರಕ್ಕೆ ತುಂಬಾ ಪ್ರೀತಿ ಕೊಡ್ತಾ ಇದ್ರು. ಸೊ ನಂಗೆ ತುಂಬಾ ಖುಷಿ ಆಗ್ತಾ ಇದೆ.
ಚೆನ್ನಾಗಿ ಕಾಣ್ತಾನೆ ಕಾಣಿಸ್ತಿದ್ದೀರಾ? ಹೌದಾ? ತುಂಬಾ ಖುಷಿ ಆಗ್ತಾ ಇದೆ. ನನ್ನ ಲುಕ್ಕು, ನನ್ನ ನಕ್ಷತ್ರ ಅನ್ನೋ ಪಾತ್ರಕ್ಕೆ ಇಷ್ಟೊಂದು ಪ್ರೀತಿ ಕೊಡ್ತಾ ಇದ್ದಾರೆ. ಸೊ ತುಂಬಾ ಖುಷಿ ಆಗ್ತದೆ ನನಗೆ. Thank you sir.
ಮಗಳ ಸಿನಿಮಾ ತುಂಬಾ ಚೆನ್ನಾಗಿದೆ. ತುಂಬಾ ಚೆನ್ನಾಗಿ ಬಂದಿದ್ದಾಳೆ, ತುಂಬಾ ಚೆನ್ನಾಗಿ ಆಕ್ಟ್ ಕೂಡ ಮಾಡಿದ್ದಾಳೆ. ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಸೊ ಈಗಿನ ಜನ್ರೇಷನ್ ಹುಡುಗರಿಗೆ, ಹುಡುಗಿಯರಿಗೆ ಎಲ್ರಿಗೂ ತುಂಬಾ ಒಳ್ಳೆ ಕನೆಕ್ಟ್ ಆಗುತ್ತೆ ಈ ಸ್ಟೋರಿ. ದಯವಿಟ್ಟು ಎಲ್ಲರೂ ಬಂದು ಥಿಯೇಟ್ರಲ್ಲಿ ಮೂವಿ ನೋಡಿ. ಕರ್ನಾಟಕದ ಜನತೆ, ನೀವು ಮೀಡಿಯಾದವರು, ಪ್ರೆಸ್ನವರು ಎಲ್ಲರೂ ಒಳ್ಳೆ ರೀತಿಯಿಂದ ಈಗಿನ ಹೊಸ ಆ, ಕಲಾವಿದರಿಗೆ ಹೊಸ ರೀತಿಯಿಂದ ಬೆಳೆಸಿ.
ನಿಮ್ಗೆ ಯಾವ ಸೀನ್ ತುಂಬಾ ಇಷ್ಟ ಆಯ್ತು?
ನನ್ನ ಮಗಳದು ಓವರ್ ಆಲ್ ಎಲ್ಲದರಲ್ಲೂ, ಪ್ರತಿಯೊಂದು ಸ್ಕ್ರೀನಲ್ಲೂ ಚೆನ್ನಾಗಿ ಬಂದಿದ್ದಾರೆ. ತುಂಬಾ ಖುಷಿ ಆಗುತ್ತೆ. Thank
So this was my sister's film. I loved it. She did an amazing uh, performance. All over the movie, overall, it was very nice. The performance was really, really good. And the movie, I hope it's a blockbuster. Especially ನಮ್ಮ ಅಕ್ಕ ಇಷ್ಟ ಇದ್ಲು, Janvika. The she has played the role of Nakshatra. Amazing. The way she looked, the way she presented herself was amazing. ನಂಗೆ ತುಂಬಾ ಇಷ್ಟ ಇದ್ಲು. So yeah, that's thank you.
ಇಟ್ಕೊಳ್ಳ, ಎರಡು ಇಟ್ಕೊಳ್ಳ. ತುಂಬಾ ಖುಷಿ ಆಗ್ತದೆ. First day first show housefull ಆಗಿತ್ತು. ಹೆವಿ ಕಿರ್ಚ್ಕೊಂಡು, ಕ್ಲಾಪ್ಸ್ ಮಾಡ್ಕೊಂಡು ಆಚೆ ಬರ್ತಾ ಇದಾರೆ ಜನ. ಆರ್ಗ್ಯಾನಿಕ್ ಆಗಿ ಜನಕ್ಕೆ ಇಷ್ಟ ಆಗ್ತಾ ಇದೆ. ಪಾತ್ರಗಳ ಬಗ್ಗೆ ಮಾತಾಡ್ತಾ ಇದ್ದಾರೆ, ಪರ್ಫಾರ್ಮೆನ್ಸಸ್ ಬಗ್ಗೆ ಮಾತಾಡ್ತಾ ಇದ್ದಾರೆ, ಎಲ್ಲರೂ ಕನೆಕ್ಟ್ ಆಗ್ತಾ ಇದ್ದಾರೆ. ಇಲ್ಲಿ ಆ, ನೀವ್ ನೋಡ್ದಂಗೆ ತುಂಬಾ ಜನ ಕಾಲೇಜ್ ಹುಡುಗರು ಬಂದಿದ್ದಾರೆ ಇವತ್ತು ಶೋ ನೋಡಕ್ಕೆ. ಆ, ಎಲ್ಲಾರುನು ಮ್ಯಾಮ್, ನಮ್ಗೂ ಈ ತರ ಲವರ್ ಇದಾರೆ, ನಮ್ಗೂ ಈ ತರ ಲವರ್ ಸಿಕ್ಬೇಕು, ಆ ತರ ಎಲ್ಲ ಹೇಳ್ತಾ ಇದಾರೆ ಬೇರೆ ಬೇರೆ ತರ. ಸೊ I think organic ಆಗಿ ಜನಕ್ಕೆ ತುಂಬಾ ಇಷ್ಟ ಆಗ್ತದೆ ಅಂತ ಒಂದ್ ಫೀಲಿಂಗ್ ಬರ್ತಾ ಇದೆ. ಎಸ್, ಸೊ ಅನೀಶ್ ಸರ್ ಒಬ್ಬ ಒಳ್ಳೆ ಫ್ರೆಂಡ್ ನನ್ಗೆ. ಅವ್ರನ್ನ ನಾನು ಹಿಂದೆ ಒಂದ್ಸಲಿ, ಸರ್ ಆಪರ್ಚುನಿಟಿ ಇದ್ರೆ ನಾವಿಬ್ರು ಒಟ್ಟಿಗೆ ವರ್ಕ್ ಮಾಡೋಣ ಅಂತ ಹೇಳಿದ್ದೆ. ಸೊ ಅದಾದ್ಮೇಲೆ ನಾನು ಮರ್ತು ಬಿಟ್ಟಿದ್ದೆ, ಅವರು ಮರ್ತು ಬಿಟ್ಟಿದ್ರು. ಅದಾದ್ಮೇಲೆ ಒಂದಿನ ಅದನ್ನ ನೆನಪಲ್ಲಿ ಇಟ್ಕೊಂಡು ನನ್ನನ್ನ ಕೋವಿಡ್ ಆದ ನಂತರ ಬಂದು ಕತೆ ಹೇಳಿ, ನಾನ್ ಯಾರ್ದೋ ಕತೆ ಹೇಳ್ತಿದಾರೆ, ಅವ್ರೇನೋ ಬರ್ದಿದ್ದಾರೆ, ಸೊ ಕತೆ ಹೇಳ್ತಾ ಇದಾರೆ ಅಂತ ಅನ್ಕೊಂಡೆ. ಇದನ್ನ ನೀನ್ ಮಾಡ್ತಾ ಇದೀಯಾ ಅಂತ ಹೇಳಿದ್ರು. ತುಂಬಾ ಜವಾಬ್ದಾರಿ ಇರುವಂತ ಒಂದು ಪರ್ಫಾರ್ಮೆನ್ಸ್ ಸ್ಕೋಪ್ ಇರುವಂತ ಒಂದು ರೋಲು ನೀ ಮಾಡ್ತಾ ಇದೀಯಾ ಅಂತ ಹೇಳಿದ್ರು. ಖುಷಿಯಾಗಿ ನಾನು ಇದನ್ನ ಅಕ್ಸೆಪ್ಟ್ ಮಾಡ್ಕೊಂಡೆ. ಸನಾ ಕ್ಯಾರೆಕ್ಟರ್ ತರ ಅಂದ್ರೆ ತುಂಬಾ ಟ್ರೇಟ್ ಸನಾ ಕ್ಯಾರೆಕ್ಟರ್ ಅಲ್ಲಿ ಎಲ್ಲಾ ಹುಡುಗಿರ್ಗೂ ಇರುತ್ತೆ. ಅಂದ್ರೆ ಪೊಸೆಸಿವ್ನೆಸ್ ಆಗಿರ್ಬೋದು, ಮತ್ತೆ ಹುಚ್ಚು ಪ್ರೀತಿ ಮಾಡೋದಾಗಿರ್ಬೋದು, ಮತ್ತೆ ತಾನು ಅನ್ಕೊಂಡಿದ್ದು. ಹೌದು, ಹೆಚ್ಚು ಪ್ರೀತಿ ಮಾಡಿದೀನಿ, ಕರೆಕ್ಟ್. ಸೊ ಅದನ್ನ ನಾನು ಆ ತರ ನೋಡ್ತೀನಿ ಹೊರತು ಲೈಕ್ ಇದು ಟಾಕ್ಸಿಕ್ ಅಂತ ನಾನು ಆಕ್ಚುಲಿ ನೋಡ್ತಾ ಇಲ್ಲ. ಸೊ ಯಾ, ಇಬ್ಬರ ತರನು ಇರ್ತಾರೆ ಹುಡುಗಿರು, ಇಬ್ಬರ ತರನು ಇರಬೇಕು ನನ್ನ ಪ್ರಕಾರ. Yes, thank you, thank you so much.